ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಇನ್ನು ಮುಂದೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಏನಪ್ಪ ಇವತ್ತು ಟಾಪಿಕ್ ಏನು ಅಂತ ಹೇಳಿದ್ರೆ, ನನಗೆ ಒಬ್ಬರು ರಂಗಸ್ವಾಮಿ ಅನ್ನೋರು ನನಗೆ ಮೆಸೇಜ್ ಮಾಡಿದ್ದಾರೆ. ನೆಕ್ಸ್ಟ್ ವೀಕ್ ನನ್ನ ಮಗನ ಬರ್ತಡೇ ಇದೆ, ಬರ್ತಡೇಲಿ ಮನಿ ಸೇವಿಂಗ್ ಹೇಗೆ ಮಾಡೋದು ಅನ್ನೋದನ್ನ ಅವ್ರು ನನಗೆ ಕಳಿಸಿದ್ದಾರೆ. ಬರ್ತಡೇಲಿ ಮನಿ ಸೇವಿಂಗ್ ಹೇಗೆ ಮಾಡೋದು ಅಂದರೆ, ಆಲ್ರೆಡಿ ಅವರು ಫೈವ್ ಮಂತಿಂದ ಹುಂಡಿಯಲ್ಲಿ ಮನಿ ಸೇವಿಂಗ್ ಮಾಡ್ತಾ ಇದ್ದಾರಂತೆ. ಅದನ್ನು ಓಪನ್ ಮಾಡಿ ಏನಾದರೂ ತೊಗೋಬೇಕು, ಏನು ತೊಗೋಬೇಕು, ಯಾವ ಥರ ಮನಿ ಸೇವಿಂಗ್ ಮಾಡಿ ನಾವು ಬರ್ತಡೇ ಮಾಡಬೇಕು ಅನ್ನೋದನ್ನ ಮಾತ್ರ ಕಳಿಸಿದ್ದಾರೆ. ಮನಿ ಸೇವಿಂಗ್ ಮಾಡಿ ಬರ್ತಡೇ ಮಾಡೋದು ಹೇಗೆ ಅಂತ ಕಳಿಸಿದ್ದಾರೆ. ಕ್ಲಿಯರಾಗಿ ಹೋದ ವಿಡಿಯೋದಲ್ಲಿ ಹೇಳಿದ್ದಾರೆ ನಿನ್ನೆನೆ. ಬೇಗ ಹೇಳಿ, ಇನ್ನು ಇರೋದೇ ನನಗೆ ಒನ್ ವೀಕ್ ಇದೆ ಅಂತ. ಫಸ್ಟ್ ಆ ಮಗುಗೆ ಸೆಕೆಂಡ್ ಅಡ್ವಾನ್ಸ್ ಆಗಿ ಆ ಪಾಪುಗೆ ವಿಶಸ್ ಆಗಿ ನಾನು ಅಡ್ವಾನ್ಸ್ ಹ್ಯಾಪಿ ಬರ್ತಡೇ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಹೀಗೇನೆ ನೂರಾರು ಕಾಲ ಸುಖವಾಗಿ ಸಂತೋಷವಾಗಿರಿ, ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಖುಷಿಯಾಗಿರಿ ಅಂತ ನಾನು ನಿಮ್ಮ ಜೊತೆ ಹಾರೈಸ್ತೀನಿ. ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಅದ್ರ ಪ್ರಕಾರ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಪರವಾಗಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ಇವಾಗ ಸೇವಿಂಗ್ ಮಾಡಿ ಅಂತ ಹೇಳಿದರೆ, ಫಸ್ಟು ಅವರು ಒಳ್ಳೆ ಕೆಲಸ ಮಾಡಿದ್ದು ಹುಂಡಿಯಲ್ಲಿ ಸೇವಿಂಗ್ ಮಾಡಿರೋದು ತುಂಬ ಒಳ್ಳೆ ಕೆಲಸ ಅವರು. ಹೌದು, ಹಾಗೆ ಮಾಡ್ಕೊಂಡು ಹೋದರೆ ನಮಗೆ ಆ ಟೈಮಲ್ಲಿ ಖರ್ಚು ಅನ್ನೋದು ಜಾಸ್ತಿ ಬೀಳಲ್ಲ. ಈಗ ನಮ್ಮ ಮಕ್ಕಳಿಗೆ ನಾವು ಅವ್ರ ಮಕ್ಕಳು ದೊಡ್ಡವ್ರು ಆಗ್ತಾ ಇರುವಂಗೆ ಅವ್ರ ಕೈಯಿಂದನೇ ದುಡ್ಡು ಕೊಟ್ಟು ಅವ್ರ ಅವ್ರ ಕಡೆಯಿಂದನೇ savings ಮಾಡೋಕ್ಕೆ ಕಲಿಸ್ಬೇಕು ಫಸ್ಟು ನಾವು. ಯಾಕೆ ಅಂದರೆ ಅವ್ರ ಬರ್ತಡೇಗೆ ನೀವೇ ಸೇವಿಂಗ್ ಮಾಡಬೇಕು ಅಂತ ದಿನ ನಾವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆ ಥರ ಕೊಟ್ಟು savings ಮಾಡೋಕ್ಕೆ ಅವ್ರ ಕೈಯಿಂದನೇ ಹುಂಡಿಯಲ್ಲಿ ಹಾಕೋಕ್ಕೆ ಕೊಡಬೇಕು. ಅದಾದಮೇಲೆ ತಾತ ಅಜ್ಜಿ ಆ ಥರ ಯಾರಾದರೂ ಗೆಸ್ಟೆಲ್ಲ ಬಂದರೆ ಮಕ್ಕಳ ಕೈಲಿ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ. ಅದನ್ನು ಕೂಡ ಅವ್ರಿಗೆ ಕೊಡೋಕ್ಕೆ, ತಿನ್ನೋಕ್ಕೆ ಇಲ್ಲ ಏನಾದ್ರು ತೊಗೊಳಕ್ಕೆ ಕೊಡಬಾರ್ದು. ಅದನ್ನು ಕೂಡ ಅವ್ರು ಕೊಟ್ಟ ತಕ್ಷಣ ಅವ್ರು ತೊಗೊಂಡೋಗಿ ಹುಂಡಿಯಲ್ಲಿ ಹಾಕೋಕ್ಕೆ ಅಭ್ಯಾಸ ಮಾಡಿಸ್ಕೋಬೇಕು, ಸರಿನಾ? ಆ ಥರ ಅಭ್ಯಾಸಗಳು ತುಂಬ ಒಳ್ಳೆಯದು. ಯಾಕೆಂದರೆ ಇವಾಗ ಆ ಅಭ್ಯಾಸ ಅವ್ರಿಗೆ ಇದ್ದರೆ ಮುಂದೆ ಒಂದಿನ ಆ ಅಭ್ಯಾಸ ಅವರು ರೂಢಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಸರಿ, ಯಾವ ಥರ ಅಂತ ಹೇಳಿದ್ರೆ, ಈಗ ಹುಂಡಿಲಿ ಏನಾದರೂ ಸ್ವಲ್ಪ ಅಮೌಂಟು ಒಂದು ಹತ್ತು ಸಾವಿರಕ್ಕಿಂತ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆ ಥರ ಏನಾದರೂ ನಿಮ್ಮ ಹತ್ರ ಇದ್ದರೆ ಫಸ್ಟು ಆ ಮಗುಗೆ ಏನು ಮಾಡ್ತೀರಾ ಅಂದರೆ ಒಂದು ಗೋಲ್ಡ್ ಏನಾದರೂ ತೊಗೊಳ್ಳಿ, ಚೈನು ಇಲ್ಲಾಂದರೆ ಉಂಗುರನೋ ಬ್ಯಾಸ್ಲೆಟು ಇಲ್ಲ ಗೋಲ್ಡು ಏನಾದರೂ ಹೆಣ್ಮಗುದ್ರೆ ಓಲೆ, ರಿಂಗ್ಸು ಆ ಥರ ಏನು ಆ ರೇಟಲ್ಲಿ ಏನು ಸಿಗುತ್ತೆ ಒಂದು ಒಳ್ಳೆ ನೈನ್ ಒನ್ ಸಿಕ್ಸ್ ಚಿನ್ನ ನೋಡಿ ತೊಗೊಳ್ಳಿ. ಕಮ್ಮಿದು ತೊಗೊಳಕ್ಕೆ ಹೋಗಬೇಡಿ, ಒಂದು ಒಳ್ಳೆ ಕ್ವಾಲಿಟಿ ಚಿನ್ನನ ತೊಗೊಳ್ಳಿ. ಯಾಕಂದರೆ ಮುಂದೆ ಒಂದಿನ ಹೆಲ್ಪ್ ಆಗುತ್ತೆ ಆ ಮಗುಗೆ. ಇವಾಗಿಂದನೇ ನಾವು ಆ ಥರ savings ನ ಮಾಡ್ಕೊಂಡು ಬಂದರೆ ಅದು ಕೂಡ ತುಂಬ ಒಳ್ಳೆಯದು. ಇಲ್ಲ ನನಗೆ ಚಿನ್ನ ತೊಗೊಳ್ಳೋಷ್ಟು ದುಡ್ಡೇನಿಲ್ಲ ಅಂತ ಹೇಳಿದ್ರೆ ಏನು ಮಾಡಿ ಅಂದರೆ, ನೀವು ಆ ಮಗುಗೆ ಏನಾದರೂ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆ ಥರ ಏನಾದರೂ ಇದೆ, ಗೋಲ್ಡ್ ಏನು ಬೇಡ ನಮಗೆ ಇವಾಗಲೇ ಅಂತ ಹೇಳಿದ್ರೆ ಆ ಮಗು ಹೆಸರಲ್ಲಿ ಬ್ಯಾಂಕಲ್ಲಿ ಒಂದು ಆರ್ ಡಿ ಓಪನ್ ಮಾಡಿ ಅದನ್ನು ಡಿಪಾಸಿಟ್ ಮಾಡಿಬಿಡಿ, ಸರಿನಾ? ಆ ದುಡ್ಡನ್ನ ತೊಗೊಂಡೋಗಿ ಡಿಪಾಸಿಟ್ ಮಾಡಿಬಿಡಿ. ಮಿಕ್ಕಿದ್ದು ಒಂದಿಷ್ಟು ದುಡ್ಡನ್ನು ಮಗು ಹೆಸ್ ಮಗುಗೆ ಹೊಸ ಬಟ್ಟೆ, ಕೇಕು ಏನು ಬೇಕೋ ಅದು ಪರ್ಚೇಸ್ ಮಾಡ್ಕೊಳ್ಳಿ. ಮಗು ಅಂದರೆ ಹುಟ್ಟುದಬ್ಬ ಅಂದರೆ ಅವ್ರಿಗೆ ತುಂಬಾ ಖುಷಿ ಇರುತ್ತೆ, ಹೊಸ ಬಟ್ಟೆ ಹಾಕೋಬೇಕು, ಚಾಕ್ಲೇಟ್ ಎಲ್ಲ ಹಂಚಬೇಕು ಸ್ಕೂಲಲ್ಲಿ ಅನ್ನೋ ಅಂತ ಎಲ್ಲ ಮಕ್ಳಿಗೂ ಆ ಥರ ಖುಷಿ ಇರುತ್ತೆ. ಹಾಗಾಗಿ ಅವ್ರ ಖುಷಿನೂ ನಾವು ನಾವು ಮನಿ ಸೇವಿಂಗ್ ಮಾಡ್ತೀವಿ ಅಂತ ಅವ್ರ ಖುಷಿನ ನಾವು ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಅವ್ರಿಗೂ ಒಂದು ಚಿಕ್ಕ ಪುಟ್ಟ ಸಂತೋಷ ಅನ್ನೋದಿರುತ್ತೆ. ಅನ್ ನಾನು ಹೇಳೋದು ಏನಂದರೆ, ಆಡಂಬರವಾಗಿ ಇವಾಗ ಬರ್ತಡೇ ಅಂದರೆ ಮನೇಲೇ ಸಿಂಪಲಾಗಿ ಮಾಡೋದು ಹೇಗಿದೆ. ಇವಾಗ ಫಂಕ್ಷನ್ ಹಾಲ್ ತೊಗೊಂಡು ನಾವು ಬರ್ತಡೇಗೆ ಎಲ್ಲರನ್ನೂ ಕರೆದು ಊಟ ಹಾಕ್ಸಿ ಅದರಲ್ಲಿ ಮಾಡಬೇಕು. ಫಸ್ಟು ಬರ್ತಡೇ ಏನಾದರೂ ಮಾಡಬೇಕು ಗ್ರ್ಯಾಂಡಾಗಿ ಅಂದರೆ ಫಸ್ಟ್ ಬರ್ತಡೇ ಮಾಡ್ಬೋದು. ಇಲ್ಲ ಪ್ರತಿಯೊಂದು ಬರ್ತಡೇನೂ ನಾವು ಹಾಗೇ ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ದುಡ್ಡಿರೋರೇನೋ ಮಾಡ್ಕೊಂಡು ಹೋಗ್ತಾರೆ, ನಮ್ಮಂಥ ಮಿಡಲ್ ಕ್ಲಾಸ್ ಜನ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ. ಅದಲ್ಲದೆ ಸಾಲ ಮಾಡಿ ಯಾವುದೇ ಕಾರಣಕ್ಕೂ ಫಂಕ್ಷನ್ನ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಸಾಲ ಮಾಡಿ ಫಂಕ್ಷನ್ಗಳನ್ನ ಮಾಡೋಕ್ಕೆ ಹೋಗ್ಬೇಡಿ, ಇದ್ದಷ್ಟು ಖುಷಿ ಪಡಿ. ಆ ಮಕ್ಕಳಿಗೆ ನೀವು ಖುಷಿ ಪಡಿಸ್ಬೇಕು ಅಷ್ಟೇ ಹೊರತು ನಿಮ್ಮನ್ನ ದುಡ್ಡನ್ನ ಖರ್ಚು ಮಾಡಿ ಸಾಲ ಮಾಡಿ ಖುಷಿ ಪಡಿಸ್ಬೇಕು ಅಂತ ಏನೂ ಇಲ್ಲ. ಮಕ್ಕಳಿಗೆ ಖುಷಿ ಪಡಿಸೋದು ಏನಿಲ್ಲ. ಹಾಗಾಗಿ ಖುಷಿ ಪಡಿಸ್ಬೇಕು ಅಂದರೆ ಹೇಗೆ ಬೇಗ ಎದ್ದೇಳಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ನೀವು ಹೊರಗಡೆ ಕರ್ಕೊಂಡು ಹೋಗಿ ಏನಾದರೂ ತಿನ್ನಿಸಿ, ಅವ್ರಿಗೆ ಮನೇಲಿ ಏನಾದರೂ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಡಿ, ಸಂಜೆ ಟೈಮಲ್ಲಿ ಕೇಕ್ ಕಟ್ ಮಾಡಿಸಿ, ಹಾಂ ಸ್ಕೂಲ್ಗೆ ಏನಾದರೂ ಹೋಗೋ ಟೈಮ್ ಇದ್ದರೆ ಸ್ಕೂಲ್ಗೆ ಚಾಕ್ಲೇಟ್ನ ಒಂದು ಬಾಕ್ಸಲ್ಲಿ ಹೊಸ ಬಟ್ಟೆ ಹಾಕಿ ಸ್ನಾನ ಮಾಡಿಸಿ, ಹೊಸ ಬಟ್ಟೆ ಹಾಕಿ ಅವ್ರಿಗೆ ಚಾಕ್ಲೇಟ್ ಒಂದು ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸಿ. ಅದೇ ಅವ್ರಿಗೆ ಚಿಕ್ಕ ಪುಟ್ಟ ಖುಷಿನೇ ಜಾಸ್ತಿ. ಇವಾಗ ನಾವು ಹೇಗೆ ಅಭ್ಯಾಸ ಮಾಡ್ಕೊಂಡಿರ್ತೀವಿ ಆ ಥರ, ಸರಿನಾ? ಆ ಥರ ಎಲ್ಲ ಖುಷಿನ ತಪ್ಪಿಸ್ಲೇಬೇಡಿ, ಅದೆಲ್ಲ ಮಾಡಿಸಿ ಮಕ್ಕಳ ಕೈಲಿ. ಅದು ಏನೋ ಒಂದು ಮೆಮೊರಿಬಲ್ ಅವ್ರದ್ದು, ಅವ್ರು ದೊಡ್ಡವರಾದರೂ ಕೂಡ ಒಂದು ಮೆಮೊರಿಬಲ್ ಇರುತ್ತೆ. ನಮ್ಮಪ್ಪ ನನಗೆ ಈ ಥರ ಎಲ್ಲ ಬರ್ತಡೇ ಮಾಡಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು ಅನ್ನೋ ಒಂದು ಸ್ವಲ್ಪ ಒಳ್ಳೆಯ ಅಭ್ಯಾಸನ ನಾವು ಮಾಡಿಸೋದ್ರಿಂದ ಅವರು ದೊಡ್ಡವರಾಗಿ ನೆನೆಸ್ಕೊಡ್ತಾರೆ. ಅದಲ್ದೇ ಅವರು ದೊಡ್ಡವರಾಗಿ ಮದುವೆ ಆಗಿ ಅವ್ರ ಮಕ್ಕಳಿಗೂ ಕೂಡ ಹೀಗೆ ಹೇಳ್ಕೊಡ್ತಾರೆ ಅವರು. ಒಳ್ಳೆಯ ಅಭ್ಯಾಸ ಅಲ್ವಾ ಇವೆಲ್ಲ. ಹಾಗಾಗಿ ಆ ಥರ ಅಭ್ಯಾಸಗಳನ್ನು ಮಾಡ್ಕೊಂಡೋಗಿ. ಅದಾದಮೇಲೆ ದುಡ್ಡನ್ನ ಏನಾದರೂ ಜಾಸ್ತಿ ಇದ್ದರೆ ನೀವು ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರ ಖುಷಿಗೋಸ್ಕರ ನೀವು ಗೋಲ್ಡ್ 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 ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡಿ. ಏನಾದರೂ ಗೋಲ್ಡ್ ತೊಗೊಂಡು ಬಂದು ಅವ್ರಿಗೆ ಗೊತ್ತಿಲ್ಲದೆ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಡೋದ್ರಿಂದ ಏನೋ ಒಂದು ಖುಷಿ ಪಡ್ತಾರೆ ಮಕ್ಕಳು. ಗೋಲ್ಡ್ ಬೆಲೆ ಏನು, ದುಡ್ಡಿನ ಬೆಲೆ ಏನೋದು ಆವಾಗಿಂದನೇ ತೋರಿಸ್ಕೊಂಡು ಬರಬೇಕು. ಚಿಕ್ಕ ಚಿಕ್ಕ ಮಕ್ಕಳಿರೋವಾಗಲೇ ನಾವು ತೋರಿಸ್ಕೊಂಡು ಹೋಗಬೇಕು. ಇವಾಗ ಎಕ್ಸಾಂಪಲ್ ನಮ್ಮ ಮಕ್ಕಳಿಗೆ ಕೇಳಿ, ನಮ್ಮ ಮಕ್ಕಳಿಗೆ ಇವಾಗ ಏನು ಬೇಕು ಬರ್ಡೇಗೆ ನಿಮಗೆ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಏನು ಹೇಳ್ತಾರೆ ಗೊತ್ತಾ? ನನಗೆ ಉಂಗುರ ಬೇಕು ಅಂತ ಇಷ್ಟ ಇದೆ, ಅದು ಬೇಕು ಅಂತ, ಗೋಲ್ಡ್ ಮೇಲೆ ಸ್ವಲ್ಪ ಆ ಥರ ಇಷ್ಟ ಇದೆ, ಬಟ್ಟೆ ಬೇಕು ನನಗೆ, ಸ್ಲಿಪ್ಪರ್ ಬೇಕು, ಆ ಥರ ಎಲ್ಲ ಇಷ್ಟ ಆಗಲ್ಲ ಅವ್ರಿಗೆ. ಮಾಮೂಲಿ ಗೊತ್ತು, ಬರ್ಡೇಗೆ ಅಂದಮೇಲೆ ಮಾಮೂಲಿ ಡ್ರೆಸ್ ತೊಗೊಡ್ತಾರೆ, ಸ್ಲಿಪ್ಪರ್ ತೊಗೊಡ್ತಾರೆ ಅನ್ನೋದು ಗೊತ್ತು. ಆದರೆ ಕಾಸ್ಟ್ಲಿಯಾಗಿ ಯಾವತ್ತೂ ಕೇಳೋಕ್ಕೋಗಲ್ಲ. ಅವ್ರು ಕೇಳೋದಂಗೆ. ಬಟ್ ಅವರು ಅಜ್ಜಿ ಮಾವ ಯಾರೆಲ್ಲ ಇದ್ದಾರೆ ಅವರೆಲ್ಲ ಏನಾದ್ರು ಕೇಳಿದ್ರೆ ಏನು ಹೇಳ್ತಾರೆ ಗೊತ್ತಾ? ಇವಾಗ ಮಮ್ಮಿ ಕೈಲಿ ಒಂದಿಷ್ಟು ದುಡ್ಡು ಕೊಟ್ಬಿಡಿ ಅಜ್ಜಿ, ನಾನು ಅದನ್ನು ಸೇರಿಸ್ಬಿಟ್ಟು ಅದರಿಂದ ನಾನು ಗೋಲ್ಡ್ ಏನಾದರೂ ತೊಗೋತೀನಿ. ನಾನು ಈಗ ಒಬ್ಬರೇ ಒಂದಷ್ಟು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಒಂದು ಐದು ಸಾವಿರ ಎರಡು ಸಾವಿರ ಮೂರು ಸಾವಿರ ಹಾಗೆ ಕೊಡೋರು ಇರ್ತಾರಲ್ಲ, ಎಷ್ಟು ಕೊಡ್ತೀರ ಅಷ್ಟು ಕೊಟ್ಬಿಡಿ, ಅದನ್ನು ಸೇರಿಸ್ಬಿಟ್ಟು ನಾನು ಏನಾದರೂ ಗೋಲ್ಡನ್ನ ತೊಗೋಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅದು ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಅದಲ್ಲದೆ ಅದು ಕೊಡಿಸಿದ್ವಿ ಅಂದ್ಬಿಟ್ಟು ಅದನ್ನೆಲ್ಲ ನಾವು ವೇಸ್ಟ್ ಮಾಡ್ಕೊಳ್ಳೋದಲ್ಲ, ಹಾಗೆ ನೆನಪಿನಲ್ಲಿ ಅವ್ರಿಗೆ ಹಿಡಿಸ್ಬೇಕು, ಇಟ್ಟಿರಬೇಕು ಅವೆಲ್ಲ, ಸರಿನಾ? ಅವ್ರಿಗೊಂದು ಸಂತೋಷ ಆಗುತ್ತೆ ಅದನ್ನೆಲ್ಲ ತಗೊಳ್ಳೋದ್ರಿಂದ. ನನಗೆ ಎಷ್ಟು ಖುಷಿ ಆಗುತ್ತೆ ಆ ಥರ ಎಲ್ಲ ಹೇಳ್ಬೇಕಾದ್ರೆ, ನನಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳು ಹೋದ ವರ್ಷ ಈ ಥರ ಮನಿ ಸೇವಿಂಗ್ ಮಾಡಿ ಅವ್ರಿಗೆ ಇಯರಿಂಗ್ಸ್ ಕೊಡಿಸಿದೆ. ಈ ವರ್ಷವೂ ಅದೇ ಅವ್ರಿಗೆ ಇದಾಗೋಗಿದೆ. ನನಗೆ ಉಂಗುರಗಳು ತೊಗೋಬೇಕು, ನಾನು ಉಂಗುರ ತೊಗೊಂಡಿದ್ದೆ ಒಂದೆರಡು, ಆ ಥರ ಉಂಗುರನೇ ನಾನು ತೊಗೋಬೇಕು, ರಿಂಗ್ಸ್ ತೊಗೋಬೇಕು ಮಮ್ಮಿ. ನಾನು ಮನಿ ಸೇವಿಂಗ್ ಅವಳು ಮಾಡ್ತಾ ಇದ್ದಾಳೆ. ಅವ್ರ ಪಪ್ಪ ಡೈಲಿ ಎರಡು ದಿನ ಮೂರು ದಿನಕ್ಕೆ ಒಂದ್ಸತಿ ದುಡ್ಡು ಕೊಡ್ತಾರಲ್ಲ, ಅದನ್ನು ಕೂಡ ಯಾವ ಹುಂಡಿಯಲ್ಲಿ ಹಾಕಿ ಇಡ್ತಾಳೆ. ಅದಲ್ಲದೆ ಅವ್ರ ಅಜ್ಜಿ ಏನಾದರೂ ಬಂದರೆ ಅವರು ಕೂಡ ಅಮೌಂಟ್ ಕೊಡ್ತಾರೆ, ಅದನ್ನು ಕೂಡ ಹುಂಡಿಯಲ್ಲಿ ಹಾಕಿ ಇಡ್ತಾಳೆ. ಅದೆಲ್ಲ ಮನಿಗೆ ಸೇವಿಂಗ್ ಮಾಡ್ಕೋತಾ ಇರ್ತಾಳೆ. ಆ ಸೇವಿಂಗ್ ಮಾಡ್ತಾ ಮಾಡ್ತಾ ಬರ್ತಡೇ ಬರ್ತಡೇ ಬಂದಾಗ ನಮಗೆ ಜಾಸ್ತಿ ನನಗೆ ಬಟ್ಟೆಗಳೇನು ಬೇಡ ಮಮ್ಮಿ, ಬಟ್ಟೆಗಳು ತುಂಬ ಇದೆ, ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾಳೆ. ಈ ಸತಿ ಅವಳು ರಿಂಗ್ನ ಕೇಳಿದ್ದಾಳೆ, ಮತ್ತು ಬೆಳ್ಳಿದು ಚೈನ್ ಕೇಳಿದ್ದಾಳೆ. ಹಾಗಾಗಿ ಕೊಡಿಸ್ಬೇಕು. ಅದೆಲ್ಲ ಏನು ವೇಸ್ಟ್ ಅಂತ ಏನು ಹಿ ಆಗಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ಕೊಡ್ಸೋದ ಅಂದ್ಕೊಂಡು ನೀವುಗಳು ಅಷ್ಟೇ ಈ ಥರ ಮಕ್ಕಳಿಗೆ ಒಳ್ಳೊಳ್ಳೆ ಬುದ್ಧಿನ ನೀವು ಹೇಳ್ಕೊಟ್ರೆ ಅವರು ಕೂಡ ಆ ಥರನೇ ಕಲ್ತ್ಕೊಂಡು ಹೋಗ್ತಾರೆ. ಇವಾಗ ನಾನು ಹೇಳಿದ್ದು ನಿಮಗೆ ಇಷ್ಟ ಆಯಿತು, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಎಷ್ಟು ವರ್ಷ ಏನು ಅಂತ ಗೊತ್ತಿಲ್ಲ ಆ ಮಗುಗೆ, ಆ ಚಿಕ್ಕ ಮಗುನೋ ಆ ದೊಡ್ಡ ಮಗುನೋ ಅನ್ನೋದನ್ನು ನನಗೆ ಗೊತ್ತಾಗಿಲ್ಲ. ಹಾಗಾಗಿ ಒಂದಿಷ್ಟು ನಾನು ಏನು ಬೆಳಗ್ಗೆ ಎದ್ದೇಳಿಸಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಕಳಿಸಿ, ಸ್ಕೂಲ್ ಏನಾದರೂ ರಜಾ, ಆಲ್ಮೋಸ್ಟ್ ರಜಾ ಇದೆ ಇವಾಗ, ಅಕ್ಕಪಕ್ಕ ಯಾರಾದರೂ ರಿಲೇಟಿವ್ ಅವರು ಇವರು ಇರ್ತಾರಲ್ಲ, ಅವ್ರಿಗೆ ಒಂದು ಬಾಕ್ಸಲ್ಲಿ ಚಾಕ್ಲೇಟ್ನ ಕೊಟ್ಟು ಕಳಿಸಿ, ಸಂಜೆ ಟೈಮ್ ಮಕ್ಕಳನ್ನೆಲ್ಲ ಕೂಗಿ ಕರೆಸಿ ಕೇಕನ್ನು ಕಟ್ ಮಾಡಿಸಿ. ಹಾಗೆ ಜಾಸ್ತಿ ಆಡಂಬರಾಗಿ ಡೆಕೋರೇಷನ್ಗೆ ಅಂತೆ ಅದಕ್ಕೆ ಇದಕ್ಕೆ ಅನ್ನೋದೆಲ್ಲ ಮಾಡ್ಕೊಂಡು ಮಾಡ್ಕೊಳಕ್ಕೆ ಕೂತ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆಂದರೆ ಡೆಕೋರೇಷನ್ ಅಂದರೆ ಆರಾಮಾಗಿ ನಾವೇ ಆರಾಮಾಗಿ ಮಾಡ್ಬೋದು, ಅದೊಂದು ಖುಷಿ. ನಮ್ಮ ಮಕ್ಕಳಿಗೋಸ್ಕರ ಡೆಕೋರೇಷನ್ ನಾವೇ ಮಾಡ್ತಿದ್ವಿ, ಮನೇಲಿರೋ ಇದರಿಂದನೇ, ಮನೇಲಿ ಇರೋ ವಸ್ತುಗಳಿಂದನೇ ನಾವು ಡೆಕೋರೇಟ್ನ ಮಾಡ್ತೀವಿ ಅಂದರೆ ಇನ್ನೂ ಖುಷಿ ಅಲ್ವಾ. ಏನಾದರೂ ಸ್ವೀಟ್ ಮಾಡಿ, ಒಳ್ಳೆ ಅಡುಗೆ ಮಾಡಿ, ಅವ್ರಿಗೇನು ಇಷ್ಟ ಅಡುಗೆ ಮಾಡಿಕೊಡಿ, ಡೆಕೋರೇಷನ್ ಮಾಡಿ ಸಂಜೆ ಟೈಮು ಅವ್ರಿಗೆ ಕೇಕ್ನ ಕಟ್ ಮಾಡಿಸಿ. ಅದಾದಮೇಲೆ ಏನಾದರೂ ನೀವು ಗಿಫ್ಟು, ನಾನು ಹೇಳಿದ್ನಲ್ಲ ಗೋಲ್ಡು ಸಿಲ್ವರು ಏನಾದರೂ ಗಿಫ್ಟನ್ನ ನೀವು ತಂದಿದ್ರೆ ಅದನ್ನ ಕ್ಲೀನಾಗಿ ಪ್ಯಾಕ್ ಮಾಡಿಸಿ ಪ್ಯಾಕ್ ಮಾಡಿಸಿ ಅವ್ರಿಗೆ ಗಿಫ್ಟ್ ರೀತಿ ಕೊಡ್ತೀವಲ್ವ, ಅದನ್ನು ಓಪನ್ ಮಾಡ್ತಾರಲ್ಲ, ಅದರಲ್ಲಿ ಏನಿದೆ ಏನು ಗೊತ್ತಿಲ್ಲ, ಬಟ್ ಓಪನ್ ಮಾಡ್ತಾರಲ್ಲ ಆ ಖುಷಿ ಎಷ್ಟಿರುತ್ತೆ ಗೊತ್ತಾ? ತುಂಬ ಖುಷಿಯಿಂದ ಅದು ಓಪನ್ ಮಾಡ್ತಾರೆ ಮಕ್ಕಳು, ಏನಿದೆ ಏನು ಅಂದ್ಕೊಂಡು. ಹಾಗಾಗಿ ಏನಾದರೂ ಚಿಕ್ಕ ಮಗು ಇದ್ದರೆ ಏನಾದರೂ ಬಸ್ಸು ಲಾರಿ ಅದರಾದ್ರೂ ಒಂದು ಚಿಕ್ಕ ಗಿಫ್ಟನ್ನ ಕೊಡಿ. ಅದಾದಮೇಲೆ ಗೋಲ್ಡ್ ಗಿಫ್ಟ್ ಏನಿದೆ ಅದನ್ನು ಕೊಡಿ. ಆವಾಗಲೂ ಕೂಡ ತುಂಬಾ ಖುಷಿ ಆಗ್ತಾರೆ ಮಕ್ಕಳು. ಈ ಥರ ನಾವು ಮನಿ ಸೇವಿಂಗ್ ಮಾಡ್ದೇ ಬರ್ತಡೇನ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಬರ್ತಡೇ ನಾಳೆ ಅಂತ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ, ನಾನು ಕೂಡ ವಿಶ್ ಮಾಡ್ತೀನಿ. ಯಾವ ದಿನ ಅಂತ ಏನು ಗೊತ್ತಿಲ್ಲ ನನಗೆ. ಏನಾದರೂ ಬರ್ತಡೇ ನಾಳೆ ಅಂತ ನಿಮ್ಗೆ ಏನಾದರೂ ನೆನಪಿದ್ರೆ ಈ ಡೇಟಲ್ಲಿ ಬರ್ತಡೇ ಇದೆ ಅಂತ ನನಗೆ ಹೇಳಿ, ನಾನು ಕೂಡ ವಿಶ್ ಮಾಡ್ತೀನಿ. ನಮ್ಮ ವೀವರ್ಸ್ ಕೂಡ ವಿಶ್ ಮಾಡ್ತಾರೆ ಮಗುಗೆ, ಸರಿನಾ? ಮತ್ತು ಆಯಿತು, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.